ಸಾಧಾರಣವಾಗಿ ವಿದೇಶಿಯರಿಗೆ ಜನವರಿ 1 ಹೊಸ ವರ್ಷಾಚರಣೆಯಾದರೆ ಕನ್ನಡಿಗರಿಗೆ ಯುಗಾದಿ ಹೊಸ ವರ್ಷಾಚರಣೆ ಆಗುತ್ತದೆ. ಈ ಯುಗಾದಿಯಿಂದ ಪ್ರಾರಂಭವಾಗುವ ವರ್ಷವನ್ನು hemalambha samstara ಎನ್ನುತ್ತಾರೆ. ಈ ವರ್ಷ ನಮಗೆ ಯಾವುದೇ ಕಷ್ಟಗಳಿಲ್ಲದೆ ಸುಖ, ಸಂತೋಷ, ಅಷ್ಟ ಐಶ್ವರ್ಯದಿಂದ ಇರಬೇಕೆಂದರೆ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಪಾಲಿಸಬೇಕು. ಈಗ ಬರುವ ವರ್ಷಕ್ಕೆ ರಾಜನು ಬುಧ ಆಗಿರುತ್ತಾನೆ. ಮಂತ್ರಿ ಶುಕ್ರ, ಸೈನ್ಯಾಧಿಪತಿ ಬೃಹಸ್ಪತಿ. ರಾಜನಾಗಿರುವ ಬುಧನು ಅಧಿಷ್ಠಾನ ದೇವರಾಗಿರುವ ವಿಷ್ಣುವನ್ನು ಆರಾಧಿಸುವುದರಿಂದ ಬುಧನು ಆರ್ಥಿಕ ಅಧಿಪತಿ ಆಗಿರುವುದರಿಂದ ಈ ವರ್ಷ ಎಲ್ಲ ಆರ್ಥಿಕ ತೊಂದರೆ ಇಲ್ಲದೆ ನೋಡಿಕೊಳ್ಳುತ್ತಾರೆ. ವಿಷ್ಣು ನಾಮ ಸ್ತೋತ್ರಗಳನ್ನು ಪಠನೆ ಮಾಡಿ ಬೇವು ಬೆಲ್ಲವನ್ನು ನೈವೇದ್ಯವಾಗಿ ಇಡಬೇಕು. ಹಾಗೆ ಶುಕ್ರನು ಮಂತ್ರಿಯಾಗಿರುವುದರಿಂದ ಶುಕ್ರನು ಅಷ್ಟ ಐಶ್ವರ್ಯಗಳಿಗೆ ಅಧಿಪತಿ ಆಗಿರುತ್ತಾನೆ. ಶುಕ್ರನ ಅಧಿಷ್ಠಾನ ದೇವರು ಲಕ್ಷ್ಮೀದೇವಿಯಾಗಿರುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಸಾಲಗಳೆಲ್ಲ ಕಳೆದು ಸಿರಿವಂತರಾಗುತ್ತಾರೆ. ಇನ್ನು ಸೈನ್ಯಾಧಿಪತಿಯಾದ ಬೃಹಸ್ಪತಿ ಅಧಿಷ್ಠಾನ ದೇವರಾದ ವಿಷ್ಣುವಿನ ಆರಾಧನೆ, ಶಿವನ ಆರಾಧನೆ ಮಾಡಿದ್ದೀರಾ ಎಂದರೆ ಅದರಿಂದ ಪ್ರಶಾಂತತೆ ಮತ್ತು ಮನೆಯಲ್ಲಿ ಮನಃಶಾಂತಿ ಸಿಗುವ ಅವಕಾಶವಿದೆ. ಅದರಂತೆ ವಿಷ್ಣು, ಶಿವ, ಲಕ್ಷ್ಮೀದೇವಿ ಈ ಮೂವರು ದೇವರುಗಳು ಬುಧ, ಗುರು, ಶುಕ್ರವಾರಗಳ ನಿಯಮವನ್ನು ಪಾಲನೆ ಮಾಡುತ್ತಾ ಹೋದರೆ ಅಷ್ಟೈಶ್ವರ್ಯಗಳು ಸಿಗುತ್ತದೆ. ಅಷ್ಟೇ ಅಲ್ಲದೆ ವರ್ಷದ ಮೊದಲ ದಿನವಾದ ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡಬೇಕೆಂದು ನಮ್ಮ ಹಿರಿಯರು ಹೇಳುತ್ತಾರೆ. ಈ ದಿನದಂದು ತಂಪಾದ ಪಾನೀಯಗಳನ್ನು ಹಂಚುವುದರಿಂದ ಒಳ್ಳೆಯದಾಗುತ್ತದೆ. ಇಲ್ಲದಿದ್ದಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ದಾನ ಮಾಡಿದರೆ ಒಳ್ಳೆಯದು. ಪೂರ್ಣ ಕುಂಭದಾನ ಮಾಡಬೇಕು. ಅಂದರೆ ತುಂಬಿದ ಕಳಶವನ್ನು ದಾನ ಮಾಡಬೇಕು. ಬೇವು ಬೆಲ್ಲ ಹಂಚುವುದರಿಂದ ತುಂಬ ಒಳ್ಳೆಯದು. ಯುಗಾದಿ ಪ್ರತ್ಯೇಕವಾಗಿ ಯಾವುದೇ ದೇವರ ಹಬ್ಬ ಅಲ್ಲ. ಅದಕ್ಕೆ ಯುಗಾದಿ ಹಬ್ಬವನ್ನು ಯಾವ ದೇವರ ದರ್ಶನ ಮಾಡದೇ ಇರುತ್ತೀರೋ ಆ ದೇವರ ದೇಗುಲಕ್ಕೆ ಹೋಗುವಂತೆ ಸೂಚಿಸುತ್ತಾರೆ. ಯುಗಾದಿ ಹಬ್ಬವು ಹೊಸ ವರ್ಷದ ಸೂಚನೆ ಆಗಿದ್ದು ಹೊಸ ಕೆಲಸಗಳನ್ನು ಪ್ರಾರಂಭಿಸುವಂತೆ ಹೇಳುತ್ತಾರೆ. ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.